तुम्हें कौन चाहिए डिसाइड करना ही होगा।
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Sachin Kenganal ಮಾತಾಡೋದು. ಏನಪ್ಪ ವಿಷಯ ಅಂದ್ರೆ, ಇವತ್ತಿನ ಟಾಪಿಕ್ ರಾಜಾಸಾಬ್ ಮೂವಿ ನೋಡಿದ್ ನಾನು, ಅದರ ಬಗ್ಗೆ ಹೇಳ್ತೀನಿ. ರಾಜಾಸಾಬ್ ಮೂವಿ ನೋಡಿದ್ರೆ ಒಂದ್ ಏನ್ ಅನಿಸ್ತದಪ್ಪ ಅಂತಂದ್ರ, ಪ್ರಭಾಸ್ಗ ಇದು ಸೂಟ್ ಅಲ್ಲ. ಆಮೇಲೆ ಅವ್ರ ಕರಿಯರ್ ಒಳಗ ಬಾಹುಬಲಿ ಮೀರುವಂತಹ ಮೂವಿ ಮಾಡಿದ್ರ ಅಷ್ಟ ಸ್ವಲ್ಪ ಚಂದ ಅನಿಸ್ತೈತಿ. ಇನ್ನೊಂದು ಅವ್ರ ಫ್ಯಾನ್ಸಿಗೆ ಡಿಸಪಾಯಿಂಟ್ ಆಗೈತಿ. ಆಮೇಲೆ ಅವ್ರ ಫ್ಯಾನ್ಸ್ ಅದಾರ ಅಂತೇಳಿ ಈ ಮೂವಿ ಗೆಲ್ಲಿಸ್ಬೋದು ಅಂತ ತಿಳ್ಕೊಂಡಿದ್ರ ಅದು ತಪ್ಪಾಗಿತ್ತು. ಯಾಕಂದ್ರೆ ನಿನ್ನೆ ಒಂದೇ ದಿನಕ್ಕ ಫ್ಲಾಪ್ ಆಗೈತೆ ಅದು ಮೂವಿ. ಏನ್ ರೆಕಾರ್ಡ್ಸ್ ಬರ್ತಿರ್ಬೋದು, ಸಾವಿರ ಕೋಟಿ, ಐದ್ನೂರು ಕೋಟಿ, ಮೂರ್ನೂರು ಕೋಟಿ ಬರ್ಬೋದು. ಅದು ಅವ್ರವ್ರ ಲೆಕ್ಕಾಚಾರ, ಅವ್ರವ್ರ ಗಾಸಿಪ್ಸ್. ಇನ್ನು ಮೂವಿ ಸ್ಟೋರಿ ಬಂದಾಗ ಆವ್ರೇಜ್ ಸ್ಟೋರಿ ಐತಿ. ನಾರ್ಮಲ್ ಹಳಿ ಕಾಲದ ಇರ್ತೈತಲ್ಲ, ನಿಧಿ ಹುಡುಕಾಡಕ್ ಹೋಗ್ತಾರ, ಅಲ್ಲಿ ದೆವ್ವ ಕಾಡ್ತಾವ, ಅದು ಕಾಡ್ತಾವ ಅಂತೇಳಿ, ಅದೇ ಅವರೇಜ್ ಸ್ಟೋರಿ. ಇಲ್ಲಿ ಟ್ವಿಸ್ಟ್ ಏನ್ ಮಾಡ್ಯಾರ, ಪ್ರಭಾಸ್ ಅವರ ಮನೆತನ ರಾಜವಂಶಸ್ಥರ ಮನೆತನ ಇರ್ತೈತಿ. ಅವ್ರ ಅಜ್ಜಿ ಇರ್ತಾಳ, ಅವ್ರ ಅಜ್ಜಿ ರಾಜ ಕುಟುಂಬದಿಂದ ಬಂದಿರ್ತಾಳ. ರಾಜ ಕುಟುಂಬದಿಂದ ಇದ್ದಾಗ ಅದ್ರೊಳಗ ಒಬ್ಬ ವ್ಯಕ್ತಿ ಅಂದ್ರ ಸಂಜಯ್ ದತ್ ವಿಲ್ಲನ್ ಆಗಿ ತಗೊಂಡಾರ. ಇದ್ರೊಳಗ ಸಂಜಯ್ ದತ್ತನ ಏನ್ ಮಾಡ್ತಾನ, ತನ್ನ ಹಿಪ್ನೋಟೈಸಿಂಗ್ ಅಂದ್ರ ತಾಂತ್ರಿಕ ವಿದ್ಯೆಯಿಂದ ಅವ್ರ ಅಜ್ಜಿನ ಬುಟ್ಟಿಗೆ ಹಾಕೊಂಡ ಬುಟ್ಟಿಗೆ ಹಾಕೊಂಡ ಮದುವೆ ಆಗ್ತಾನ. ಮದುವೆ ಆದ್ಮ್ಯಾಲ ಏನ್ ಮಾಡ್ತಾನ, ಒಟ್ಟು ಆಸ್ತಿ ಕಬಳಿಸ್ತಾನ. ಕಬಳಿಸಿ ಅದ್ರೊಳಗ ಗೋವಿಂದರಾಜು ಅಂತ ಒಬ್ಬ ಇರ್ತಾನ. ಯಾರೋ ಗೋವಿಂದರಾಜು ಅಂತೇಳಿ. ಅವ ಅವನಿಗೆ ಏನ್ ಮಾಡ್ಬಿಡ್ತಾನ, ನಿಧಿ ತುಡುಗ್ ಮಾಡ್ಯಾನ, ಇದು ಬಂಗಾರ ಎಲ್ಲಾ ತುಡುಗ್ ಮಾಡ್ಯಾನ, ಆಸ್ಥಾನ ಒಳಗಿಂದ ದೇವ್ರದ್ದು ಅದೆಲ್ಲ ತುಡುಗ್ ಮಾಡ್ಯಾನ ಅಂತ ಊರ್ ಬಿಟ್ಟು ಹೊರಗ್ ಹಾಕ್ತಾನ. ಅವ್ರ ಅವನ ಹೆಂಡತಿಗೂ ಹೊರಗ್ ಹಾಕ್ಬಿಡ್ತಾನ. ಈ ಕಡೆ ಬಂದಾಕಿ ಒಂದ್ ಮಗ ಹಡದು ಮಗನಿಗೆ ಮದುವೆ ಮಾಡಿ ಮೊಮ್ಮಗ ಹುಟ್ಟತಾನ ಒಬ್ಬ. ಅವ್ರಿಬ್ರು ಸಾಯ್ತಾರ, ಗಂಡ ಹೆಂಡತಿ. ಆ ಹುಡುಗನ ತಂದೆ ತಾಯಿ ಸಾಯ್ತಾರ. ಇಲ್ಲಿ ಏನಾಗ್ತಾರ, ಅಜ್ಜಿ ಅಜ್ಜಿ ಮೊಮ್ಮಗ ಇಬ್ರೇ ಉಳಿತಾರ. ಉಳಿದ ಮೇಲೆ ಏನಾಗ್ತೈತಿ, ಇವರು ತಮ್ಮ ಜೀವನಾನ ಬೆಳೆದು ಪ್ರಭಾಸ್ ದೊಡ್ಡವ ಆಗ್ತಾನ. ದೊಡ್ಡವ ಆದ್ಮೇಲೆ ಏನಾಗ್ತೈತಿ, ಅವ್ರ ಅಜ್ಜಿಗೆ ಒಂದು ಮರೆಯೋ ಮರೆಯೋ ಕಾಯಿಲೆ ಇರ್ತೈತಿ, ಮರೆಯೋ ರೋಗ ಇರ್ತೈತಿ. ಏನಪ್ಪಾ ಅಂತಂದ್ರ ಒಟ್ಟ ಏನೇ ಇದ್ರೂನು ಆ ಯಾವಾಗಿಂದ ಅವಾಗ ಮರ್ತು ಬಿಡ್ತೈತಳ. ಬಟ್ ಆಕಿಗೆ ಒಂದು ಸ್ಟ್ರಾಂಗ್ ಕಾನ್ಫಿಡೆಂಟ್ ಏನಿರ್ತೈತಪ್ಪ ಅಂತಂದ್ರ, ಆಕಿನ ಗಂಡ ಅಂದ್ರೆ ಯಾರು, ಸಂಜಯ್ ದತ್ತ ಮುತ್ಯ, ಪ್ರಭಾಸನ್ ಮುತ್ಯ ಸಂಜಯ್ ಗ ಸಂಜಯ್ ದತ್ತ ಬದುಕ್ಯಾನ, ಅವ್ರನ್ನ ಕರ್ಕೊಂಡ್ ಬರ್ರಿ ಅಂತ ಹೇಳಿ ಪ್ರಭಾಸಕ್ ತಲಿ ತಿತ್ತಿರ್ತಾಳ ಆಕಿ. ಹೌದಾ? ಪ್ರಭಾಸ ಒಂದಿಲ್ಲ ಒಂದ್ ದಿನ ಕರ್ಕೊಂಡ್ ಬರ್ತೇನೆ ಅಂತ ಸುಮ್ಮನೆ ಇರ್ತಾನ. ಒಂದಿನ ಏನಾಕೈತಿ, ಅಚಾನಕ್ ದೋಸ್ತನ್ ಮೊಬೈಲ್ದಾಗ ಆ ಅವ್ರ ಮುತ್ತನ ಒಂದ್ ಫೋಟೋ ನೋಡ್ಬಿಡ್ತಾನ. ಫೋಟೋ ನೋಡೋಣ, ಹೈದರಾಬಾದ್ ಚಾರ್ಮಿನಾರ್ ಮುಂಚೆ ಇರ್ತಾನಂತ ಸುದ್ದಿ ಬರ್ತೈತಿ. ಇವರು ಹೋಗ್ಬಿಡ್ತಾರ ಹೈದರಾಬಾದಕ್ಕೆ ಅವನಿಗೆ ತೊಗೊಂಬರಾಕ. ಅಲ್ಲಿ ಗೋವಿಂದರಾಜು ಸಿಗ್ತಾನ ಪ್ರಭಾಸಗ.
ಗೋವಿಂದರಾಜು ಸಿಗಾನ, ಏನ್ ನಡ್ದಿದ್ದೆಲ್ಲ ಸ್ಟೋರಿ ಹೇಳ್ತಾನ. ಗೋವಿಂದರಾಜು ಏನ್ ಹೇಳ್ತಾನ, ಇಲ್ಲ ನಿಮ್ಮ ನಿಮ್ಮ ಅಜ್ಜಿಗೆ ಹಿಂಗ ತಾಂತ್ರಿಕ ವಿದ್ಯೆದಿಂದ ವಶ ಮಾಡ್ಕೊಂಡು ಬುಟ್ಟ್ಯಾಗ ಹಾಕೊಂಡು ಹಿಂಗೆಲ್ಲಾ ಮಾಡ್ಕೊಂಡು ಹಿಂಗಾಗಿ ಹೊರಗ್ ಹಾಕ್ಯಾನ, ಹೊರಗ್ ಹಾಕಾನ, ಹಿಂಗೆಲ್ಲ ಬಾಳ ದರಿದ್ರ ಹಂಗ ಹಿಂಗಿದ ಏನೇನೋ ಹೇಳ್ಬಿಡ್ತಾನ ಅದ್ರೊಳಗ. ಸಂಜಯ್ ದತ್ನ ಟೋಟಲಿ ಜೋಕರ್ ಮಾಡ್ಬಿಟ್ಟಾರ ಅದ್ರೊಳಗ. ಹಿಂದಾಗಡೆ ಏನ್ ಮಾಡ್ತಾರ ಅವ್ರ, ಪ್ರಭಾಸ್ ಏನ್ ಮಾಡ್ತಾನ, ಹೌದಾ ಹಂಗ ಹಿಂಗ ಅಂತೇಳಿ ಮಾಡ್ತಾನ. ಆ ಅವ್ರದ್ ಯಾವ್ದೋ ಒಂದು ಊರ್ ಹೇಳ್ತಾರ, ಅದ್ರೊಳಗ ಹೋಗ್ಬಿಡ್ತಾರ. ಆ ಊರಿನ ಫಾರೆಸ್ಟ್ ಇರ್ತೈತಿ, ಆ ಫಾರೆಸ್ಟ್ ಒಳಗ್ ಹೋಗ್ತಾರ. ಅಲ್ಲೊಂದ್ ದೊಡ್ಡ ಬಂಗ್ಲಾ ಇರ್ತೈತಿ, ಅದು ಆ ಸಂಜಯ್ ದತ್ತ ಅಲ್ಲೇ ಇರ್ತಾನ ಅಂತ ತಿಳ್ಕೊಂಡು ಹೋಗಿರ್ತಾರ. ಅಲ್ಲಿ ಹೋಗೋಣ ಗೊತ್ತಾಕೈತಿ ಸಂಜಯ್ ದತ್ ಸತ್ತಾನ ಅಂತೇಳಿ. ಸಂಜಯ್ ದತ್ ಸತ್ತಾನ ಅಂತ ಹೆಂಗ್ ಗೊತ್ತಾಗ್ತದ ಅಂದ್ರ, ಆ ಪ್ರಭಾಸ್ ಬರೋಕ್ಕಿಂತ ಫಸ್ಟ್ ಒಂದು ವಾರದ ಹಿಂದ ಸಂಜಯ್ ದತ್ ಹಾರ್ಟ್ ಅಟ್ಯಾಕ್ ದಿಂದ ಸತ್ತಿರ್ತಾನ. ಒಬ್ಬ ಅವನಿಗೆ ಸುಟ್ಟು ಅವನ್ ಬೂದಿ ಆ- ಆಸ್ಥಾನಕ್ ತಂದಿರ್ತಾನ. ಆಸ್ಥಾನಕ್ ತಂದಾಗ ಐದ್ನೂರು ರೂಪಾಯಿ ನೋಟ್ ಸಲುವಾಗಿ ಅವನ ಸಂಜಯ್ ದತ್ ಏನ್ ಮಾಡ್ತದ, ಸಂಜಯ್ ದತ್ತನ ಆತ್ಮ ಅವನ್ನ ಕಟ್ಟಿ ಹಾಕ್ಬಿಟ್ಟಿರ್ತೈತಿ. ಅವ ಬಿಡಿಸ್ಕೊಂಡ್ಬಿಡ್ತಾನ. ಬಿಡಿಸ್ಕೊಂಡ್ ಸ ಪ್ರಭಾಕರ ಹೇಳ್ಬಿಡ್ತಾನ. ಹೇಳೋಣ ಅಲ್ಲಿಂದ ಅಲ್ಲಿ ಏನಾಗ್ಬಿಡ್ತೈತಿ, ಪ್ರಭಾಸಗ ಸಿಟ್ಟು ಬಂದ್ಬಿಡ್ತೈತಿ, ವಿರುದ್ಧ ಬೀಳ್ಬಿಡ್ತೈತಿ. ಹೆಂಗಾರ ಮಾಡಿ ಖಜಾನ ಒಯ್ಬೇಕು, ಆಸ್ಥಾನ ಒಳಗಿಂದ ರೊಕ್ಕ ರೂಪಾಯಿ ಒಯ್ಬೇಕಂತೇಳಿ ಸಂಜಯ್ ದತ್ತಗ ಇವನಿಗೆ ವಿರುದ್ಧ ಬೀಳ್ತೈತಿ. ವಿರೋಧ ಬೀಳೋಣ ಅದ್ರೊಳಗ ನಮ್ಮ ತ್ರೀ ಇಡಿಯಟ್ಸ್ ಲೆಕ್ಚರರ್ ಬರ್ತಾನ. ಅದ್ರೊಳಗ ಬರ್ ನಾವ್ ಹೇಳ್ತಾನ, ಹಿಪ್ನೋಟೈಸಿಂಗ್ ವಿದ್ಯೆ ಕಲೀರಿ, ಅದ್ ಕಲೀರಿ, ಇದು ಕಲೀರಿ ಅಂತ ಏನೋ ತಿಳಿತಾನ ಅದ್ರೊಳಗ. ಲಾಸ್ಟಿಗೆ ಏನಾಗ್ತೈತಿ, ಹಂಗು ಹಿಂಗು ಮಾಡಿ ಸಂಜಯ್ ದತ್ತನ ವಿರುದ್ಧ ಹೋರಾಡ್ತಾನ. ಅದ್ರೊಳಗ ಮೊಸಳಿ ಸೀನ, ಹಾವಿನ ಸೀನ, ದೆವ್ವಿನ ಸೀನ, ಬಿರುಗಾಳಿ ಸೀನ, ರೈಲ್ವೆ ಸೀನ ಎಲ್ಲಾ ಮಾಡ್ಯಾರ ಅದ್ರೊಳಗ. ಮಾಡಿ ಲಾಸ್ಟಿಗೆ ಸಂಜಯ್ ದತ್ತನ್ ದೊಡ್ಡದೊಂದು ಆಕೃತಿ ಬರ್ತೈತೆ. ಲಾಸ್ಟಿಗೆ ಅವ್ನ ಶಕ್ತಿ ತೋರಿಸ್ಬೇಕಂತೇಳಿ ಸಂಜಯ್ ದತ್ತ ದೇವಾಂಶ ಸಂಭೂತ ಅಂತ ಇರ್ತಾಳ ಇರ್ತಿ ಅಂತ ಹೇಳಿರ್ತಾಳ ಅವ್ರ ಆಯಿ. ಅದನ್ನೇ ಏನ್ ಮಾಡ್ತಾನ, ಮೈಂಡ್ನಾಗ ಇಟ್ಕೊಂಡು ದೇವರು ಸಪೋರ್ಟ್ ಕೊಡ್ತೈತೆ. ಸಪೋರ್ಟ್ ಕೊಡೋ ಸಂಜಯ್ ದತ್ತನ ಹೊಡೆದ್ ಬಿಡ್ತಾರ. ಅಲ್ಲಿಗೆ ಫಿಲ್ಮ್ ಮುಗಿತೈತಿ. ಇದ್ರ ಒಳಗ ಪ್ರಾಬ್ಲಮ್ ಏನೈತಪ್ಪ ಅಂತಂದ್ರ, ಅಷ್ಟು ಏನ್ ನಾ ಸೀನ್ ಹೇಳಿನಿಲ್ಲ, ಗ್ರಾಫಿಕ್ಸ್ ಏನ ಅಷ್ಟು ಕಾರ್ಟೂನ್ ಸೀನ್ಸ್ ಅದಾವು, ಅಷ್ಟು ಟೋಟಲ್ ಜೀರೋ ಅಂದ್ರ ಹೆಂಗಂದ್ರ ಲೋ ಕ್ವಾಲಿಟಿ ಗ್ರೀನ್ ಸ್ಕ್ರೀನ್ ಒಳಗ್ ಮಾಡ್ಯಾರ. ಮೂರನೇದ ಏನೈತಪ್ಪ ಅಂತಂದ್ರ, ಇದ್ರ ಒಳಗ ಮೂರ್ ಮಂದಿ ಹೀರೋಯಿನ್ ಅದಾರ. ಮೂರಕ್ ಮೂರು ಕೆಲ್ಸಕ್ಕಿಲ್ಲ ಇದ್ರೊಳಗ. ಸುಮ್ ಊಟದಾಗ ಉಪ್ಪಿನಕಾಯಿ ಇದ್ದಂಗ ಹಾಕ್ಯಾರ ಅವ್ರು. ಯಾಕಪ್ಪ ಅಂದ್ರ ಮಂದಿ ಕೇಳಿ ಗೆಳ್ಯಾರ ಹೀರೋಯಿನ್ ಎಲ್ಲದಾರ ಅಂತೇಳಿ. ಹಿಂಗಾಗಿ ಇದು ಓನ್ಲಿ ಗಂಡು ಮುತ್ತೈದರು ಮೂವಿ ಇರ್ಬೇಕಿತ್ತು. ಬಟ್ ಏನ್ ಮಾಡ್ಯಾರ, ಇದ್ರೊಳಗ ಮೂರ್ ಹೀರೋಯಿನ್ ಹಾಕ್ಯಾರ. ಏನು ಉಪಯೋಗ ಇಲ್ಲ, ಇರ್ಲಿಲ್ಲ ಅಂದ್ರ ನಡಿತೈತಿ ಇದು ಮೂವಿ. ಸುಮ್ ಹಾಕ್ಯಾರ ಅದ್ರೊಳಗ, ಅದು ಕಣ್ಣಿಗೆ ಕಣ್ಣಿಗೆ ಎಂಜಾಯ್ಮೆಂಟ್ ಆಗ್ಲಿ ಅಂತ ಹಾಕ್ಯಾರ. ಆಮೇಲೆ ಇಷ್ಟ ಆದ್ಮ್ಯಾಲ ಪ್ರಭಾಸಗ ಈ ಕರಿಯರ್ ಒಳಗ ಅಂದ್ರ ಮೂವಿ ಕರಿಯರ್ ಒಳಗ ಇಂಥ ಮೂವಿ ಒಂದೇದು ವರ್ಸ್ಟ್ ಮೂವಿ ಆಗ್ಬಿಟ್ಟೈತಿ ಅದ. ಆಮೇಲೆ ನೋಡೋರ್ ನೋಡ್ಬೋದು, ಒನ್ ಟೈಮ್ ಮೂವಿ ನೋಡ್ಬೋದು. ಥಿಯೇಟರ್ಕಂತೂ ಹೋದ್ರ ಅನಾಸಿನ ಗುಳಿಗೆ ತಗೊಂಡ್ ಹೋಗ್ರಿ, ಹೌದಾ? ಬರೇ ತಲಿ ತಿಂತೈತೆ ಅದು ಮೂವಿ. ಇನ್ನೊಂದು ಸಂಜಯ್ ದತ್ ಸರ್ಗೆ ಎಂಥ ಚಂದ ಸಾವಿರ ಎರಡು ಸಾವಿರ ಕೋಟಿ ರೂಪಾಯಿ ಮಾಡಿದ್ರು ಅವ್ರು. ಎರಡು ಸಾವಿರ ಕೋಟಿ ಬಜೆಟ್ ಇಡೀ Indian cinema two thousand twenty five ಒಳಗೆ ಎರಡು ಸಾವಿರ ಕೋಟಿ ಕ್ಲಬ್ ಒಳಗೆ ಸೇರಿದಂಥ ವಿಲ್ಲನ ಹೀರೋ ಅವ್ರು ಹೋಗಿ ದೆವ್ವಿನ ಪಾತ್ರ ಮಾಡಿ ಜೋಕರ್ ಆಗ್ಬಿಟ್ರು ಅದ್ರೊಳಗೆ. ಇದನ್ನು ಡೈರೆಕ್ಷನ್ ಹೆಂಗೆ ಮಾಡ್ಯಾರು, ಇದನ್ನು ಪ್ರೊಡ್ಯೂಸಿಂಗ್ ಮಾಡಿ, ಒಟ್ಟು ಟೋಟಲಿ ರಾಜಾ ಸಾಹೇಬ್ ಆ ಮೂವಿ ಎಕ್ಸ್ಪೆಕ್ಟೇಷನ್ ಏನಿತ್ತಲ್ಲ, ಟೋಟಲಿ ಡಿಸಪಾಯಿಂಟ್ಮೆಂಟ್ ಆಗೈತೆ. ಮತ್ತು ಇನ್ನೊಂದು ವಿಚಿತ್ರ ಏನಾಗೈತಪ್ಪ ಅಂತಂದ್ರ, ಲಾಸ್ಟಿಗೆ ಜೋಕರ್ನ ಚಿತ್ರ ಬಿಟ್ಟು ರಾಜಾ ಸಾಬ್ ಸರ್ಕಾರ್ ನೈನ್ಟೀನ್ ತರ್ಟಿ ಫೈವ್ ಅಂತೇಳಿ ರಿಲೀಸ್ ಮಾಡೋರ್ದಾರ, ಸಿಕ್ವೆಲ್ ಸುತಕ್ ಬಿಟ್ಟಾರ. ಇನ್ನೊಂದು ಅವ್ರಿಗೆ ಇದನ್ನ ಹೇಳ್ತೀನಿ, ಇಷ್ಟಪಡ್ತೀನಿ ನಾನು. ಎರಡನೇದು ಏನಾರು ಡೈರೆಕ್ಷನ್ ಮಾಡಕತ್ತಿದ್ರಪ್ಪ ಅಂತಂದ್ರ ಬಿಟ್ಟು ಆರಾಮ್ಸೆ ಮನ್ಯಾಗಿರ್ರಿ, ರೊಕ್ಕ ಗಿಕ್ಕ ಇಟ್ಕೋರಿ, ಮತ್ತೊಂದು ಪಿಕ್ಚರ್ ಮಾಡ್ರಿ ಅಂತ ಹೇಳಿ ಸಜೆಷನ್ ಕೊಡ್ತೀನಿ ನಾನು. ಸೊ ಯಾರ್ಯಾರು ರಾಜಾ ಸಾಬ್ ಮೂವಿ ಥಿಯೇಟರ್ನಾಗೆ ನೋಡ್ಬೇಕಂತ ವಿಚಾರ ಮಾಡ್ರಲ್ಲ, ನೋಡ್ರಿ, ನಿಮ್ ನಿಮ್ ಇಷ್ಟ. ಅಲ್ಲಿ ಹೋದ್ಮ್ಯಾಗ ನಾ ಹೇಳಿದ್ ಕರೆಕ್ಟ್ ಇತ್ತು ಅಂದ್ರೆ ಕಮೆಂಟ್ ಮಾಡ್ರಿ, ತಪ್ಪಿತ್ತು ಅಂದ್ರೂ ಕಮೆಂಟ್ ಮಾಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್. ನಾ ಯಾವ್ದು ಪಿಕ್ಚರ್ ಬೈಯಂಗಿಲ್ಲ, ನನಗನ್ಸಿದ್ ನಾ ಹೇಳೀನಿ. ಬಾಯ್ ಬಾಯ್.